ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Vfashion ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಟಾಪಿಕಲ್ಲಿ ನಿಮಗೆ ಎರಡರ ಬಗ್ಗೆ ಡೀಟೇಲ್ ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಒನ್ ನನ್ನ basic online class 17th batch. So ಇದ್ರ ಬಗ್ಗೆ ಡೀಟೇಲ್ ಕೊಡ್ತಾ ಇದ್ದೀನಿ. ಸುಮಾರಷ್ಟು ಜನ ಕಾಲ್ ಮಾಡಿ ಕೇಳ್ತಿದ್ದೀರಾ, ಯಾವಾಗ ಶುರು ಮಾಡ್ತೀರಾ, ಯಾವಾಗ ಶುರು ಮಾಡ್ತೀರಾ. ಬೇಸಿಕ್ಗೆ ತುಂಬ ಬೇಡಿಕೆ ಇದೆ. ಸೊ ಅಫಿಷಿಯಲ್ ಆಗಿ ಒಂದ್ಸರಿ ನಾನು ಯೂಟ್ಯೂಬಲ್ಲಿ ಅನೌನ್ಸ್ ಮಾಡಬೇಕಲ್ಲ, ಸೊ ಹಾಗಾಗಿ ಬೇಸಿಕ್ ಆನ್ಲೈನ್ ಕ್ಲಾಸ್ ಬಗ್ಗೆ ಡೀಟೇಲ್ ಕೊಡ್ತೀನಿ. ಸೆಕೆಂಡ್ ಒನ್ ನಿಮಗೆ ಬ್ಲೌಸ್ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗಲಿಕ್ಕೆ ಏನು ಮೇನ್ ರೀಸನ್, ಸುಮಾರಷ್ಟು ವಿಡಿಯೋ ಮಾಡಿದ್ದೀನಿ, ಕೆಲವು ಬಿಗಿನರ್ಸ್ಗೆ ತಲೆಗೆ ಹೋಗ್ತಾ ಇಲ್ಲ. ಸೊ ಮೇಯ್ನು ಒಂದಷ್ಟು ಏನೇನು ಪ್ರಾಬ್ಲಮ್ ಮಾಡ್ತೀರಾ ಅದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಸೊ ಇದರಲ್ಲಿ ಏನು ಡೀಟೇಲ್ ಕೊಡ್ತೀನಿ, ಇದಿಷ್ಟು ಫಾಲೋ ಮಾಡಿದ್ರೆ ಖಂಡಿತ ನಿಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗಲ್ಲ. ಮೇಯ್ನ್ ಬ್ಲೌಸಲ್ಲಿ ಬರೋಂಥದ್ದೇ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್. ಎಲ್ಲರೂ ಯಾರು ಸುಮಾರಷ್ಟು ಜನ ಕಾಲ್ ಮಾಡಿ ಕೇಳ್ತೀರಾ, ಸುಮಾರಷ್ಟು ಜನ ಕಮೆಂಟ್ ಹಾಕ್ತೀರಾ, ಫೋನ್ ಮಾಡಿ ಕೇಳ್ತೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತೀರಾ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬಗ್ಗೆನೇ ಕಟಿಂಗ್ ಮಾಡಿ ವಿಡಿಯೋ ತೋರಿಸಿರ್ತೀನಿ, ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು ಅಂತ, ಮತ್ತೆ ಅಲ್ಲಿ ಕ್ವೆಶನ್ ಬಂದಿರುತ್ತೆ. ಸೊ ಹಾಗಾಗಿ ಇದ್ರ ಎಲ್ಲ ನಾನು ನೋಡಿ, ಬರೀ ನಾನು ಕಟಿಂಗ್ ಮಾಡಿ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಸೊ ಏನೇನು ಪ್ರಾಬ್ಲಮ್ ಮಾಡಿದ್ರೆ ನಿಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಒಂದು ಲೀಸ್ಟ್ ಮಾಡಿಕೊಂಡು ತುಂಬಾನೇ ಇದೆ. ಅದರಲ್ಲಿ ಮೇನ್ ರೀಸನ್ಸ್ ನಾನು ಒಂದಷ್ಟು ಪಾಯಿಂಟ್ಸ್ನ ಹಾಕೊಂಡು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದಿರಾ ನೋಡಿ. ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಫಸ್ಟಿಗೆ ನಾನು ಆನ್ಲೈನ್ ಕ್ಲಾಸ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ 17ನೇ ಬ್ಯಾಚ್ ಬೇಸಿಕ್ ಆನ್ಲೈನ್ ಕ್ಲಾಸ್ 17ನೇ ಬ್ಯಾಚ್ ಜೂನ್ 6ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸುಮಾರು ಜನ ಕೇಳ್ತಾ ಇದ್ದೀರಾ, ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ. ಸೊ ಹಾಗಾಗಿ ಅಫಿಷಿಯಲ್ ಆಗಿ ನಾನು ಇವತ್ತೇ ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, 6ನೇ ತಾರೀಕಿಂದ ಶುರುವಾಗ್ತಾ ಇದೆ ಬೇಸಿಕ್ ಆನ್ಲೈನ್ ಕ್ಲಾಸ್ 17ನೇ ಬ್ಯಾಚ್ ಇದು, ಓಕೆನಾ? ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ, ಸುಮಾರಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇದ್ರ ಬಗ್ಗೆ. ಸೊ ಹೊಸದಾಗಿ ಎಂಟ್ರಿ ಆಗಿರೋರಿಗೆ ಈ ಡೀಟೇಲ್, ಓಕೆನಾ? ಸೊ ಫಸ್ಟ್ ಅಂತೂ ಮಷಿನ್ ಪ್ರಾಕ್ಟೀಸ್, ಏನೂ ಗೊತ್ತಿಲ್ದಿರೋರು ಸೇರ್ಕೊಳ್ತಾರಲ್ಲ ಅಂಥವರಿಗೆ ಮಷಿನ್ ಪ್ರಾಕ್ಟೀಸು, ಹಾಗೆ ಮಷಿನ್ ಬಗ್ಗೆ ಫುಲ್ ಡೀಟೇಲ್, ಮಷಿನ್ ಹೇಗೆ ಮೇಂಟೈನ್ ಮಾಡಬೇಕು, ಮಷಿನಲ್ಲಿ ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಹೇಗೆ ಕಲಿಬೇಕು ಮಷಿನ್ ತುಳಿಯೋದನ್ನ, ಸೊ ಇದ್ರ ಬಗ್ಗೆ ಡೀಟೇಲ್ ಇರುತ್ತೆ. ಅದಾದ್ಮೇಲೆ ಫ್ಯಾಬ್ರಿಕ್ ಅಲ್ಲಿ ಮಷಿನಲ್ಲಿ ಫ್ಯಾಬ್ರಿಕ್ ಇಟ್ಟು ಹೇಗೆ ಸ್ಟಿಚ್ ಮಾಡ್ಕೊಳ್ಬೇಕು, ಸೊ ಫಸ್ಟ್ ಮಷಿನ್ ಹೇಗೆ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು, ನಿಮ್ ಕಂಟ್ರೋಲಿಗೆ ಹೇಗೆ ತಗೊಳ್ಬೇಕು ಅನ್ನೋದು ಹೇಳ್ಕೊಡ್ತೀನಿ. ಅದಾದ್ಮೇಲೆ ಫ್ಯಾಬ್ರಿಕ್, ಸೊ ಆ ಫ್ಯಾಬ್ರಿಕ್ ಸ್ಟಿಚಿಂಗ್ ಅಲ್ಲಿ ನಿಮಗೆ ಮಷಿನ್ ಥ್ರೆಡ್ ಹಾಕೋದು ಫುಲ್ ಕಂಪ್ಲೀಟ್ ಇರುತ್ತೆ, ಮಷಿನ್ ಏನಿರುತ್ತೆ ಡೀಟೇಲ್ ಕಂಪ್ಲೀಟ್ ಆಗಿರುತ್ತೆ. ಮತ್ತೆ ಫ್ಯಾಬ್ರಿಕ್ ಮೇಲೆ ಹೇಗೆ ಸ್ಟಿಚ್ ಮಾಡಬೇಕು, ಕೆಲವರು ಬಿಗಿನರ್ಸ್ ಏನೇನೆಲ್ಲ ತಪ್ಪು ಮಾಡ್ತೀರಾ, ಏನ್ ತಪ್ಪು ಮಾಡಬಾರ್ದು, ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಸೊ ಇದೆರಡೂ ನಿಮಗಿರುತ್ತೆ. ಇದೆರಡಕ್ಕೂ ವಿತ್ ನೋಟ್ಸ್ ಕೊಡ್ತಾ ಇದ್ದೀನಿ, ಗೊತ್ತಾ? ಮಷಿನ್ ಪ್ರಾಕ್ಟೀಸ್ಗೆ ವಿತ್ ನೋಟ್ಸ್ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮಂತ್ ಅದಾದ್ಮೇಲೆ ನಾವು ನಮ್ಮ ಟೈಲರಿಂಗ್ ಫೀಲ್ಡ್ಗೆ ಬರೋಣ. ಸಿಮ್ಮಿ ಟೈಲರಿಂಗ್ ಫೀಲ್ಡ್ ಅಂತ ಅಂದ್ರೆ ಸ್ಟಿಚ್ ಮಾಡೋದ್ರ ಕಡೆ ಬರೋಣ. ಸೊ ಫಸ್ಟ್ ಅಂತೂ ಸಿಮ್ಮಿ, ಅದಾದ್ಮೇಲೆ ಸೆಕೆಂಡ್ ಅಂತೂ ಸ್ಮಾಲ್ ಸೈಜ್ ಬ್ಲೌಸ್, ಥರ್ಡ್ ಅಂತೂ ಬಂದು 6 ಪೀಸ್ ಪೆಟಿಕೋಟ್, ಅದಾದ್ಮೇಲೆ ನಿಮಗೆ ಫ್ರಿಲ್ ಫ್ರಾಕ್ ಇರುತ್ತೆ, ಅದಾದ್ಮೇಲೆ ಅಂಬ್ರೆಲಾ ಫ್ರಾಕ್ ಇರುತ್ತೆ, ಅದಾದ್ಮೇಲೆ ನಿಮ್ಗೆ ಒಂದು ಡ್ರೆಸ್ ಏನಿರುತ್ತೆ ಸೊ ಅದನ್ನ ತಗೊಂಡ್ರೆ ಟಾಪ್ ಹಾಗೆ bottom complete cutting stitching with notes ಇರುತ್ತೆ. ಬಾಡಿ ಮೆಷರ್ಮೆಂಟ್ ಕೂಡ ಇರುತ್ತೆ. ಎಲ್ಲದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಯಾವುದಕ್ಕೂ ಬಾಡಿ ಮೆಷರ್ಮೆಂಟ್ ಮಿಸ್ ಇಲ್ಲ, ಎಲ್ಲದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಲೆಹೆಂಗಾ ಬರುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಲಾಸ್ಟ್ ಅಲ್ಲಿ 4 ಡಾಟ್ ಬ್ಲೌಸ್ ನ ಕೊಡ್ತೀನಿ. ಸೊ ಏನಕ್ಕೆ ನಾನು ಲಾಸ್ಟ್ ಅಲ್ಲಿ 4 ಡಾಟ್ ಬ್ಲೌಸ್ ನ ಕೊಟ್ಟಿದ್ದೀನಿ ಅಂತ. ಸೊ ಸುಮಾರು ಜನ ನನಗೆ ಯಾರ್ಯಾರು ನನ್ನ ಹತ್ರ ಎಲ್ಲ ಸೇರ್ಕೊಂಡಿದ್ದಾರೆ, ಆನ್ಲೈನ್ ಅಲ್ಲಿ ಸೇರ್ಕೊಂಡು ಮೇಡಮ್ ನನಗೆ ಪ್ರಾಬ್ಲಮ್ ಆಯ್ತು, ನನಗೆ ಹಿಂಗ್ ಪ್ರಾಬ್ಲಮ್ ಆಯ್ತು, ನನಗೆ ಸರಿಯಾಗಿ ಹೇಳಕ್ ಕಲೀಲಿಕ್ಕೆ ಆಗ್ಲಿಲ್ಲ. ಸೊ ಸುಮಾರಷ್ಟು ಜನ ಸುಮಾರಷ್ಟು ಪ್ರಾಬ್ಲಮ್ ಹೇಳಿ ನನ್ನ ಹತ್ರ ಈಗ ಆಲ್ರೆಡಿ 16 ಬ್ಯಾಚ್ ಏನ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗಿ ನಡೀತಾ ಇದೆ. ಸೊ ಅದರಲ್ಲಿ ಸುಮಾರಷ್ಟು ಜನ ಕಂಪ್ಲೇಂಟ್ ಬೇರೆ ಕಡೆ ಸೇರ್ಕೊಂಡು ಮೋಸ ಹೋಗಿರೋದು, ಕಲೀದಿರ ಇರೋದು, ಅರ್ಧಂಬರ್ಧಕ್ಕೆ ಬಿಟ್ಟಿರೋದು, ಇದೆಲ್ಲ ಪ್ರಾಬ್ಲಮ್ ಹೇಳಿದ್ದಾರೆ. ಸೊ ಅದನ್ನೆಲ್ಲ ನಾನು ತಲೆಯಲ್ಲಿ ಇಟ್ಕೊಂಡು ಈ ಕ್ಲಾಸ್ ನಡೆಸ್ತಾ ಇರೋದು. ಬೆಟರ್ then offline ಕ್ಲಾಸ್ಗಿನ್ನ ಆನ್ಲೈನ್ ಕ್ಲಾಸ್ ನನ್ನ ಪ್ರಕಾರ ನನ್ನ ಕ್ಲಾಸ್ ಏನ್ ಹೇಳ್ತಾ ಇದ್ದೀನಿ ಅದು ಬೆಟರ್ ಆಫ್ಲೈನ್ ಕ್ಲಾಸ್ಗಿನ್ನ ಆನ್ಲೈನ್ ಕ್ಲಾಸ್. ಏನಕ್ಕಂದ್ರೆ ಯಾರು ಬಿಗಿನರ್ಸ್ ಅಂದ್ರೆ ಎಲ್ಲಾರನ್ನೂ ತಲೆಯಲ್ಲಿ ಇಟ್ಕೊಂಡಿದೀನಿ. ಅಂದ್ರೆ ಇವಾಗ ಏನ್ 16 ಬ್ಯಾಚ್ ರನ್ ಆಗ್ತಾ ಇದೆ ಅದ್ರಲ್ಲಿ ಯಾವ ತರದವ್ರು ಸೇರ್ಕೊಂಡಿದ್ದಾರೆ ಅದ್ರ ಬಗ್ಗೆ ಫಸ್ಟ್ ಡೀಟೇಲ್ ಹೇಳ್ತೀನಿ. ಏನು ಗೊತ್ತಿಲ್ದಿರೋರು ಸೇರ್ಕೊಂಡಿದ್ದಾರೆ, ಏನು ABCD ಗೊತ್ತಿಲ್ದಿರೋರು ಸೇರ್ಕೊಂಡಿದ್ದಾರೆ. ಸೊ ಸೆಕೆಂಡ್ ಒನ್ ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು, ಮೇಡಮ್ ನಾನು ಆಫ್ಲೈನ್ ಕ್ಲಾಸ್ಗೆ ಹೋಗಿದ್ದೆ ಬಟ್ ನನಗಲ್ಲಿ ಏನೂ ಅರ್ಥ ಆಗ್ಲಿಲ್ಲ, ಸೊ ಹಾಗಾಗಿ ನಾನು ಸೇರ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಆ ಥರದವರು ಸೇರ್ಕೊಂಡಿದ್ದಾರೆ. ಅದಾದ್ಮೇಲೆ ಶಾಪ್ ಇಟ್ಟು ಟೈಲರಿಂಗ್ ಕೆಲಸ ಆಲ್ರೆಡಿ ಮಾಡ್ತಿದ್ದಾರೆ, ಆಲ್ರೆಡಿ ಶಾಪ್ ನಡೆಸ್ತಾ ಇದ್ದಾರೆ, ಆದ್ರೂ ಅವರಿಗೆ ಅಲ್ಲಿ ಕಂಪ್ಲೇಂಟ್ಸ್ ಬರ್ತಾ ಇದೆ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್. ಸೊ ಇದ್ರ ಬಗ್ಗೆ ಎಲ್ಲ ಅಂದ್ರೆ ಪ್ರತಿಯೊಂದು ಬ್ಲೌಸ್ ಅಂತ ಬಂದಾಗ ಪ್ರತಿಯೊಂದು ಡೀಟೇಲು ಅದ್ರಲ್ಲಿ ಕವರ್ ಮಾಡಬೇಕು ನಾನು. ಹಾಗಾಗಿ ಅದ್ರದ್ದು ಕಂಪ್ಲೀಟ್ ಡೀಟೇಲ್, ಶಾಪ್ ಇಟ್ಟು 5-6 ವರ್ಷ ಆಗಿರೋರು ಕೂಡ ನನ್ನ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿದ್ದಾರೆ. ಸೊ ಮನೆಯಲ್ಲೇ ಕೂತ್ಕೊಂಡು ಮಾಡ್ತಾ ಇದ್ದಾರೆ ಕೆಲಸ, ಆದ್ರೂ ಅವರಿಗೆ ಕಂಪ್ಲೇಂಟ್ಸ್ ಬರ್ತಾ ಇದೆ, ಆ ಥರದವರು ಜಾಯಿನ್ ಆಗಿದ್ದಾರೆ. ಸೊ ಇವ್ರನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾನು ಈ ಬೇಸಿಕ್ ಆನ್ಲೈನ್ ಕ್ಲಾಸ್ನ ನಾನು ನಡೆಸ್ತಾ ಇದ್ದೀನಿ. ಪ್ರತಿಯೊಂದು ಅಂದ್ರೆ ಇವಾಗ ನೋಡಿ ಆಫ್ಲೈನ್ ಕ್ಲಾಸಲ್ಲಿ ಏನಪ್ಪಾ ಅಂದ್ರೆ ಏನಾದ್ರು ಡೌಟ್ ಬಂದ್ರೆ ಕ್ಲಿಯರ್ ಮಾಡೋಣ ಬಿಡು ಅನ್ನೋದೊಂದು ನಮ್ಮ ತಲೆಯಲ್ಲಿ ಇದ್ಬಿಡುತ್ತೆ. ಆನ್ಲೈನ್ ಕ್ಲಾಸಲ್ಲಿ ಹಂಗಲ್ಲ, ಓಕೆ ನನ್ನ ಸ್ಟೂಡೆಂಟ್ಸ್ ನನ್ನ ಎದುರುಗಡೆ ಇರಲ್ಲ, ಇವ್ರಿಗೆ ಇಲ್ಲಿ ಡೌಟ್ ಬರ್ಬೋದು, ಇಲ್ಲಿ ಡೌಟ್ ಬರ್ಬೋದು, ಸೊ ಇದಕ್ಕೆ ನಾನು ಇಲ್ಲೇ ಕ್ಲಾರಿಟಿ ಕೊಡಬೇಕು ಅಂತೇಳಿ ಪ್ರತಿಯೊಂದೂ LKG ಮಕ್ಳಿಗೆ ಹೇಳ್ಕೊಟ್ಟಂಗೆ ನಾನು ಕ್ಲಾಸ್ ಮಾಡ್ತಾ ಇರೋದು. ಪ್ರತಿಯೊಂದಕ್ಕೂ ನಿಮ್ಗೆ ಡೌಟ್ ಬರಬಾರ್ದು, 99% ಡೌಟ್ ಬರ್ತಾ ಇಲ್ಲ, ಬರಬಾರ್ದು ಅಂತ ಅಲ್ಲ. ಇನ್ ಕೇಸ್ ಬಂದ್ರೆ ಕಾಲ್ ಅಥವಾ ಮೆಸೇಜ್ ಮಾಡಿ ನೀವು ಕ್ಲಿಯರ್ ಮಾಡ್ಕೊಳ್ಬೋದು, ಅದನ್ನ ನಾನು ಖಂಡಿತ ಮಾಡ್ಕೊಡ್ತೀನಿ. ಡೌಟ್ ಇಲ್ದಿರಾ ಡೌಟ್ ಬರಬಾರ್ದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ ಅಥವಾ ನಂದು ಯಾವುದೇ ಕೋರ್ಸ್ ಆಗಲಿ ನಾನು ಮಾಡ್ತಾ ಇರೋದು. ಸೊ ಇದು ಅಷ್ಟೇನೆ. ಹಾಗಾಗಿ ಸೇರ್ಕೊಳ್ಳಿ. ಈ ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು ಕೆಲವ್ರು ಹೇಳ್ತಾರೆ, ಮೇಡಮ್ ಬೇರೆ ಕಡೆ ಹೋಗಿದ್ದೆ, ನಾನು ಅರ್ಧಂಬರ್ಧ ಕಲ್ತು ಬಿಟ್ಟಿದ್ದೀನಿ, ನನಗೇನೂ ಅರ್ಥ ಆಗಿಲ್ಲ, ಈಗ ಇಲ್ಲಿ ಸೇರ್ಕೊಳ್ಬೋದಾ, ನಾನು ಕಲಿತೀನಾ, ನನಗೆ ಟೈಲರಿಂಗ್ ಮೇಲೆ ಇಂಟ್ರೆಸ್ಟ್ ಹೊರಟೋಗಿದೆ, ಏನೇ ಈ ತರನು ಬರುತ್ತೆ. ಮತ್ತೆ ಕೆಲವರು ಶಾಪ್ ಇಟ್ಟಿರೋರು, ಮೇಡಮ್ ನಾನು ಹೇಗೇ ಹೊಲ್ಕೊಟ್ರು ಶೋಲ್ಡರ್ ಡ್ರಾಪ್ ಆಗತ್ತೆ, ಸೊ ಇದಕ್ಕೆ ನನಗೆ ಸೊಲ್ಯೂಷನ್ ಬೇಕು. ಸೊ ಕೆಲವರು ಕೇಳ್ತಾರೆ, ನನಗೆ ಬ್ಲೌಸ್ ಮಾತ್ರ ಬೇಕು, ಬ್ಲೌಸ್ ಮಾತ್ರ ಹೇಳ್ಕೊಟ್ಬಿಡಿ, ನಿಮ್ದು ಅಮೌಂಟ್ ನಾನು ಪೇ ಮಾಡ್ತೀನಿ. ಸೊ ನಾನು ನೋಡಿ ಇಲ್ಲಿ ನಾನು ಸುಮಾರಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಬರೀ ಬ್ಲೌಸ್ ಮಾತ್ರ ಖಂಡಿತ ನಾನು ಹೇಳ್ಕೊಡಲ್ಲ. ಏನಕ್ಕೆ ಅಂದ್ರೆ ತಲೆಗೆ ಹೋಗಲ್ಲ. ಒಂದೇ ಸರಿ ಸಣ್ಣ ಮಗುನ ಕರ್ಕೊಂಡೋಗಿ SSLC ಎಕ್ಸಾಮಿಗೆ ಕೂರಿಸ್ಬಿಟ್ರೆ ಬರೆಯುತ್ತ ಮಕ್ಕಳು? ಇಲ್ಲ. ಓಕೆ, SSLC exam ಬೇಡ, SSLCಗೆನೆ ಹಾಕ್ಬಿಡ್ತೀವಿ ಅನ್ಕೊಳ್ಳಿ. 10th ಸ್ಟ್ಯಾಂಡರ್ಡ್ಗೆ ಒಂದೇ ಸರಿ 10th ಸ್ಟ್ಯಾಂಡರ್ಡ್ಗೆ ಹಾಕ್ಬಿಡ್ತೀವಿ ಅನ್ಕೊಳ್ಳಿ, ಓದಕ್ಕಾಗತ್ತಾ? ಆಗಲ್ಲ. ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕು, ಒಂದೊಂದೇ ಮೆಟ್ಲು ಹತ್ತಬೇಕು. ಒಂದೇ ಸರಿ ನಾನು ಹತ್ತು ಕೂತ್ಕೊಂಡ್ಬಿಡ್ತೀನಿ ಅಂದ್ರೆ ಖಂಡಿತ ಆಗಲ್ಲ. ಈಗ ಯಾರ್ಯಾರು ಆಫ್ಲೈನ್ ಕ್ಲಾಸ್ಗೆ ಹೋಗಿ ಅರ್ಧಂಬರ್ಧ ಕಲ್ತು ಬಿಟ್ಟಿದ್ದಾರೆ, ಇವ್ರುಗಳೆಲ್ಲ ಮಾಡಿರೋ ತಪ್ಪು, ಹೋಗಿ ಸೇರ್ಕೊಂಡಿರೋದು ತಪ್ಪಿಲ್ಲ, ತಪ್ಪಿರುತ್ತೆ, ಅಲ್ಲಿ ಹೇಳ್ಕೊಡ್ತಾ ಇರೋದು ತಪ್ಪಿರುತ್ತೆ. ಸೊ ಇವಾಗ ನೋಡಿ, ಉದಾಹರಣೆಗೆ ಎಕ್ಸಾಂಪಲ್ ನಾನೇ ಹೇಳ್ತೀನಿ. ಈಗ ನನ್ನ ಹತ್ರ ಸುಮಾರಷ್ಟು ಜನ ಕಾಲ್ ಮಾಡ್ತಾರೆ, ಸುಮಾರಷ್ಟು ಜನ ಈಗಲ್ಲ, ನಾನು ಆನ್ಲೈನ್ ಕ್ಲಾಸ್ ಶುರು ಮಾಡಿದಾಗಿಂದನೂ ಕಾಲ್ ಮಾಡ್ತಾರೆ, ಮೇಡಮ್ ನಮ್ಗೆ ಏನು ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ, ಇದು ಯಾವುದು ಬೇಡ, ನನಗೆ ಬ್ಲೌಸ್ ಒಂದು ಬೇಕು, ನಿಮ್ದು ಅಮೌಂಟ್ ಪೇ ಮಾಡ್ತೀನಿ, ನನಗೆ ಕ್ಲಾಸ್ ಕಳಿಸ್ಬಿಡಿ ಅಂತ ಹೇಳ್ತಾರೆ. ಸೊ ಖಂಡಿತ ನಾನು ನಿಮ್ಮ ಅಮೌಂಟು ಬೇಡ, ನಾನು ನಿಮಗೆ ಕ್ಲಾಸ್ ಕಳಿಸೋದು ಇಲ್ಲ. ಸೊ ಏನಪ್ಪಾ ಅಂದ್ರೆ ದುಡ್ಡು ಬೇಕು. ಸೊ ಏನಕ್ಕೆ ಅಂದ್ರೆ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ, ನಾನು ನನ್ನ ಟೈಮ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ, ನಾನು ನಿಮ್ಮನ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ನನ್ನ ಜೀವನ ನಡಿಬೇಕು. ಸೊ ಹಾಗಾಗಿ ನಾನು ಅದಕ್ಕೆ ಚಿಕ್ಕದಾಗಿ 3 ತಿಂಗಳು ಕೋರ್ಸ್ಗೆ ಚಿಕ್ಕದಾಗಿ 2000 ರೂಪಾಯಿ ನಾನು ಮಾತ್ರ ಹಾಕಿರೋದು. ಹೊರಗಡೆ ಎಲ್ಲ ತುಂಬಾನೇ ಇನ್ವೆಸ್ಟ್ ಮಾಡಿದ್ದಾರೆ. ರೀಸೆಂಟ್ ಆಗಿ ನನ್ಗೊಂದು ಕಾಲ್ ಬಂತು, 55,000 ರೂಪಾಯಿ ಕೊಟ್ಟು ಟೈಲರಿಂಗ್ ಕೋರ್ಸ್ಗೆ ಸೇರ್ಕೊಂಡು ಅಲ್ಲಿ ಏನು ಕಲೀದಿರಾ ಅವರು ನನ್ನ ಈಗೇನು ಅಟ್ ಪ್ರೆಸೆಂಟ್ ಶುರುವಾಗ್ತಾ ಇದೆ ಆ ಕ್ಲಾಸ್ಗೆ ಆಲ್ರೆಡಿ ಜಾಯಿನ್ ಆಗಿದ್ದಾರೆ. ಜಾಯಿನ್ ಆಗ್ತೀನಿ ಅಂತಾನು ಕಾಲ್ ಮಾಡಿದ್ದು, ಆಲ್ರೆಡಿ ಜಾಯಿನ್ ಆಗಿದ್ದಾರೆ. 55,000 ರೂಪಾಯಿ ಕೊಟ್ಟು ಏನೂ ಕಲಿದಿರಾ ನನ್ನ ಹತ್ರ ಜಾಯಿನ್ ಆಗಿದ್ದಾರೆ. ಓಕೆನಾ? ಸೊ ಇಲ್ಲಿ ನಾನು ಸ್ಮಾಲ್ ಅಮೌಂಟ್ 2,000 ಮಾಡಿದ್ದೀನಿ, ಏನಕ್ಕಂದ್ರೆ ನಂದು ಜೀವನ ನಡಿಬೇಕು. ಹಾಗಂತ ಹೇಳ್ಬಿಟ್ಟು ದುಡ್ಡು ಬಂತು, ದುಡ್ಡು ಕೊಡ್ತಾರೆ, ನಾನು ಬ್ಲೌಸ್ದೇ ಕ್ಲಾಸ್ ಕಳ್ಸ್ಬಿಡೋಣ, ಅವ್ರು ನನಗೆ ದುಡ್ಡು ಕೊಡ್ತಾರೆ, ನಾನು ಬರೀ ಬ್ಲೌಸ್, ಅವ್ರು ಬ್ಲೌಸ್ ಕ್ಲಾಸ್ ಕೇಳ್ತಿದ್ದಾರೆ ಅಂತ ಖಂಡಿತ ನಾನು ಕಳ್ಸಲ್ಲ. ಅಮೌಂಟ್ ನಾನು ತಗೊಳ್ತಾ ಇದ್ದೀನಿ, ಅದಕ್ಕೆ ತಕ್ಕನಾಗಿ ಟೈಲರಿಂಗ್ ಕಲಿಸ್ಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಮಾಡ್ತಾ ಇರೋದು. ಸೊ ಇವಾಗ ಆಲ್ರೆಡಿ ನನ್ನ ಹತ್ರ ಸುಮಾರಷ್ಟು ಕಂಪ್ಲೇಂಟ್ ಬಂದಿದೆ, ನಾನು ಕಲ್ತಿಲ್ಲ, ನಾನು ಬಿಟ್ಟು ಬಂದೆ, ನಾನು ಅಲ್ಲಿ ಹೋದೆ, ಅವ್ರು ನನಗೇನು ಹೇಳ್ಕೊಡ್ಲಿಲ್ಲ. ಕೆಲವ್ರು ಹೇಳ್ತಾರೆ ಸ್ಕ್ರೀನ್ ಮೇಲೆ ಶೋ ಮಾಡ್ಬಿಡ್ತಾರೆ ಅಷ್ಟೇ, ಏನು ಹೇಳ್ಕೊಡಲ್ಲ, ಯಾರು ಏನು ಮಾತಾಡಲ್ಲ, ಅವರು ಅವ್ರದೇ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಸೊ ಇದು ಯಾವುದು ಕಂಪ್ಲೇಂಟ್ ನನ್ನ ಮೇಲೂ ಬರಬಾರ್ದು, ಮತ್ತೆ ನನ್ನ ನಂಬಿ ಯಾರು ನನಗೆ 2,000 ರೂಪಾಯಿ ಏನು ಅಮೌಂಟ್ ಕೊಟ್ಟಿರ್ತೀರಾ, ಸೊ ಅದಕ್ಕೆ ನ್ಯಾಯ ಕೊಡಬೇಕು ಅಂತ ಅಂದ್ರೆ ನಿಮ್ಮನ್ನ ಟೈಲರಿಂಗ್ ನಾನು ಇದನ್ನೇನು ಹೇಳ್ಕೊಟ್ಟಿದ್ದೀನಿ ಇದರಲ್ಲಿ ರೆಡಿ ಮಾಡಬೇಕು. ಸೊ ಇದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಕ್ಲಾಸ್ ಮಾಡ್ತಾ ಇರೋದು. ಸೊ ಹಾಗಾಗಿ ಡೈರೆಕ್ಟ್ ಬ್ಲೌಸ್ ಕೊಟ್ರೆ ಖಂಡಿತ ಕಲಿಯಕ್ ಆಗಲ್ಲ. ಇವಾಗ ಯಾರ್ಯಾರು ಏನೇನ್ ಪ್ರಾಬ್ಲಮ್ ಮಾಡ್ಕೊಂಡಿದ್ದಾರೆ, ಅರ್ಧಂಬರ್ಧ ಕಲ್ತು ಬಿಟ್ಟಿದ್ದಾರೆ, ಈಗ ಹೋಗ್ತಾರೆ ಹೊರಗಡೆ, ಓಕೆನಾ? ಸೇಮ್ ನನ್ನ ಹತ್ರ ಕೇಳ್ದಂಗೆ ನನಗೆ ಒಂದು ಬ್ಲೌಸ್ ಹೇಳ್ಕೊಟ್ಬಿಡಿ ಸಾಕು, ನನಗೆ ಬೇಡ ಮಿಕ್ಕಿ ಯಾವುದು ಬೇಡ, ನಾನು ಒಂದು ಬ್ಲೌಸ್ ಕಲ್ತು ಬಿಟ್ರೆ ಸಾಕು ಅಂತ ಹೋಗಿ ಕೇಳ್ತಾರೆ. ಬೇಕಾಗಿರೋರ್ಗೇನು ದುಡ್ಡು ಬಂದ್ರೆ ಸಾಕು, ನಿಂಗೇನ್ ಬಾರಮ್ಮ ಕೊಡಮ್ಮ ದುಡ್ಡು ಅಂತ ಹೇಳಿ ಬ್ಲೌಸ್ ಕಲ್ಸ್ಕೊಡ್ತಾರೆ. ಒಂದು ಬ್ಲೌಸು ಹೀಗ್ ಮಾಡು, ಹೀಗ್ ಮಾಡು, ಹಿಂಗೆ ಶೋಲ್ಡರ್ ಇಡು, ಹಿಂಗೆ ಆರ್ಮೋಲ್ ಇಡು, ಕಟ್ಟಿಂಗ್ ಮಾಡು, ಸ್ಟಿಚಿಂಗ್ ಮಾಡು, ಮುಗೀತು, ಬ್ಲೌಸ್ ಕಲ್ತೆ ಹೋಗು. ಸೊ ಇಷ್ಟೇ, ಮನೆ ಕಡೆ ಹೋಗು, ಅಲ್ಲಿಗೆ ಮುಗೀತು. ಅಷ್ಟ್ ಕಲ್ತ್ಬಿಟ್ರೆ ಆಗ್ಬಿಡುತ್ತಾ? ಸೊ ಅದನ್ನ ನೀವು ಕಲಿಯಕ್ಕೆ ಆಫ್ಲೈನ್ ಕ್ಲಾಸ್ಗೆ ಹೋಗ್ಬೇಕಾ? ನಂದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಬೇಕಾದಷ್ಟು ವಿಡಿಯೋ ಹಾಕ್ಬಿಟ್ಟಿದ್ದೀನಿ, ಕಟಿಂಗ್ ಸ್ಟಿಚಿಂಗ್ ಎಲ್ಲದ್ರದ್ದು ಕಂಪ್ಲೀಟ್ ವಿಡಿಯೋ ಹಾಕ್ಬಿಟ್ಟಿದ್ದೀನಿ. ಸೊ ಆದ್ರೂ ನನಗೆ ಆನ್ಲೈನ್ ಕ್ಲಾಸಲ್ಲಿ ಸೇರ್ಕೊಳ್ತಿದ್ದಾರೆ. ಕೆಲವರು ಒಬ್ರು ನನಗೆ ಕಮೆಂಟ್ ಹಾಕಿದ್ರು, ಮೇಡಮ್ ಇಷ್ಟು ಕ್ಲಿಯರ್ ಆಗಿ ನೀವು ಕ್ಲಾಸ್ ಮಾಡ್ತಾ ಇದ್ದೀರಾ, ಅಂದ್ರೆ ಆನ್ಲೈನ್ ಅಲ್ಲಿ, ಸಾರಿ ಯೂಟ್ಯೂಬ್ ಅಲ್ಲಿ ಇಷ್ಟು ಕ್ಲಿಯರ್ ಆಗಿ ನೀವು ಬ್ಲೌಸ್ ವಿಡಿಯೋ ಹಾಕಿದ್ದೀರಾ, ಆನ್ಲೈನ್ ಕ್ಲಾಸ್ ಏನಕ್ಕೆ ಅಂತ ನನಗೆ ಕೇಳಿದ್ರು.
ಆನ್ಲೈನ್ ಕ್ಲಾಸ್ ಬೇಕು. ಏನಕ್ಕೆ ಅಂತ ಅಂದ್ರೆ, ನಾನಂತಲ್ಲ ಯಾರಾದ್ರೂ ಸರಿ ಒಂದು ಕಸ್ಟಮರ್ ಬ್ಲೌಸ್ ಯಾವ್ದಾದ್ರು ತಗೊಂಡು ಆ ಮೆಷರ್ಮೆಂಟ್ಗೆ ಏನ್ ಬೇಕೋ ಅದನ್ನಿಟ್ಟು ನಿಮ್ಗೆ ಕಟಿಂಗ್ ಮಾಡಿ ತೋರಿಸ್ತೀವಿ. ಎಲ್ಲಾರ್ದು ಅದೇ ಮೆಷರ್ಮೆಂಟ್ ಇರುತ್ತಾ? ಎಲ್ಲಾರ್ದು ಅಷ್ಟೇ ಡೀಪ್ ಇರುತ್ತಾ? ಎಲ್ಲಾರ್ದು ಸೇಮ್ ಶೇಪ್ ಇರುತ್ತಾ? ಇಲ್ಲ, ಒಬ್ಬೊಬ್ರದ್ದು ಒಂದೊಂದ್ ತರ ಇರುತ್ತೆ, ಒಬ್ಬೊಬ್ರು ಬಾಡಿ ಒಂದೊಂದ್ ತರ ಇರುತ್ತೆ, ಒಬ್ಬೊಬ್ರು ಬಾಡಿ ಫಿಗರ್ ಒಂದೊಂದ್ ತರ ಇರುತ್ತೆ. ಸೊ ಅವ್ರಿಗೆ ಡೀಪ್ ನೆಕ್ ಜಾಸ್ತಿ ಇಡೋರು ಇರ್ತಾರೆ. ಈಗ 14 ಇಂಚು ಬ್ಲೌಸ್ ಇದ್ರೆ 12 ಇಂಚು ಡೀಪ್ ನೆಕ್ ಇಟ್ಕೊಳ್ಳೋರು ಇದ್ದಾರೆ, ಓಕೆನಾ? ತಪ್ಪು ಅಂತ ಅಲ್ಲ, ಇಟ್ಕೊಳ್ಳೋರು ಇದ್ದಾರೆ. ಸೊ 12 ಇಂಚು ಡೀಪ್ಗೂ ಒಂದೇ ಮೆಷರ್ಮೆಂಟ್ ಹಾಕ್ತೀರಾ, 2 ಇಂಚು ಡೀಪ್ಗೂ ಒಂದೇ ಮೆಷರ್ಮೆಂಟ್ ಹಾಕ್ತೀರಾ? ಖಂಡಿತ ಇಲ್ಲ, ತುಂಬಾ ಚೇಂಜಸ್ ಬರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಖಂಡಿತ ಆನ್ಲೈನ್ ಕ್ಲಾಸ್ ಬೇಕು, ಕಲ್ತ್ಕೊಳ್ಳಿ. ಏನಕ್ಕೆ ಇದೆಲ್ಲನೂ ಇಟ್ಬಿಟ್ಟು ನಾನು ಏನಕ್ಕೆ ಲಾಸ್ಟಲ್ಲಿ ಬ್ಲೌಸ್ ಇಟ್ಟಿದ್ದೀನಿ ಅಂತಂದ್ರೆ, ಇಲ್ಲಿಂದ ನಾನು ನಿಮ್ಮನ್ನ ರೆಡಿ ಮಾಡ್ಕೊಂಡ್ ಬರ್ತೀನಿ. ಇಲ್ಲಿಂದ step by step, step by step, step by step, step by step ready ಮಾಡ್ಕೊಳ್ತಾ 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 ಬರ್ತೀನಿ. ಸೊ ಇಲ್ಲಿವರೆಗೂ 90% ರೆಡಿ ಆಗ್ಬಿಡ್ತೀರಾ. ಇನ್ನ 4 ಡಾಟ್ ಬ್ಲೌಸ್ ಅಂತ ಬಂದಾಗ 100% ರೆಡಿ ಆಗ್ಬಿಡ್ತೀರಾ. ಏನಕ್ಕಂದ್ರೆ ಇಲ್ಲಿಂದ ನೀವು ಪ್ರಾಕ್ಟೀಸ್ ಮಾಡಿರ್ತೀರಾ, ಇಲ್ಲಿಂದ ಪ್ರತಿಯೊಂದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಹೇಳಿರ್ತೀನಿ. ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ನೋಟ್ಸ್ ಕೊಡ್ತೀನಿ, ಆಮೇಲೆ ಆರ್ಮೋಲು, ಶೋಲ್ಡರ್ ಹೇಗೆ, ಎಲ್ಲಿ ಏನ್ ಫಿಟ್ಟಿಂಗ್ ಮಾಡ್ಬೇಕು, ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ, ಪ್ರಾಬ್ಲಮ್ ಆದಾಗ ನೀವು ಅದನ್ನ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು. ಬರೀ ನಾನು ಒಂದು ಕಟಿಂಗ್ ಅಥವಾ ಸ್ಟಿಚಿಂಗ್ ಮಾಡಿ ತೋರಿಸ್ಬಿಡೋದಲ್ಲ ನನ್ನ ಕ್ಲಾಸು. ಏನ್ ಪ್ರಾಬ್ಲಮ್ ಆಗುತ್ತೆ, ಈಗ ನಾನು ಒಂದು ಯಾವ್ದಾದ್ರು ಇದ್ರಲ್ಲಿ ತಗೊಳ್ತೀನಿ, ಓಕೆ, ಸ್ಮಾಲ್ ಸೈಜ್ ಬ್ಲೌಸ್ ತಗೊಳ್ತೀನಿ. ಸ್ಮಾಲ್ ಸೈಜ್ ಬ್ಲೌಸ್ ಅಲ್ಲಿ ಎಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ, ಸೊ ಅದನ್ನ ಏನ್ ಸಾಲ್ವ್ ಮಾಡ್ಕೊಳ್ಬೇಕು. ಸೊ ಇದು ಕಂಪ್ಲೀಟ್ ಡೀಟೇಲ್ ಇರುತ್ತೆ, ಓಕೆನಾ? ಸೊ ಕೆಲವರು ಒಂದಷ್ಟು ಫಾರ್ಮುಲಾ ಕೇಳ್ತಾರೆ, ಫಾರ್ಮುಲಾ ಎಲ್ಲ ಕಡೆ ಯೂಸ್ ಆಗುತ್ತಾ, ಎಲ್ಲ ಅಪ್ಲೈ ಮಾಡ್ಬೇಕು, ಸೊ ಫಾರ್ಮುಲಾ ಹೇಗೆ, ಸೊ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಬೇಕು, ಲೂಸಿಂಗ್ ಅಂದ್ರೆ ಏನು, ಲೂಸಿಂಗ್ ಎಲ್ಲಿ ಇಟ್ಕೊಳ್ಬೇಕು, ಲೂಸಿಂಗ್ ಇಡ್ಲೇಬೇಕಾ, ಪ್ರತಿಯೊಂದ್ರದ್ದು ಡೀಟೇಲ್ ಇರುತ್ತೆ. ನಾನು ಇಲ್ಲಿ ನಿಮ್ಗೆ 1% ಅಷ್ಟೇ ನಿಮ್ಗೆ ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು. ಬಟ್ ಆನ್ಲೈನ್ ಕ್ಲಾಸ್ ಅಲ್ಲಿ ಇದ್ರದ್ದು 100%, 500% ಇಷ್ಟು ನಿಮಗೆ ಡೀಟೇಲ್ ಸಿಗುತ್ತೆ. ಸೊ ಹಾಗಾಗಿ ನೀವು ನನ್ನ ಹತ್ರನಾದ್ರೂ ಸೇರ್ಕೊಳ್ಳಿ, ಹೊರಗಡೆನಾದ್ರೂ ಸೇರ್ಕೊಳ್ಳಿ, ದಯವಿಟ್ಟು ಡೈರೆಕ್ಟ್ ಬ್ಲೌಸ್ ಮಾತ್ರ ಬೇಕು ಅಂತ ಹೋಗ್ಬೇಡಿ, ಖಂಡಿತ ನೀವು ಕಲಿಯಕ್ಕಾಗಲ್ಲ. ಸ್ವಲ್ಪ ಅಲ್ಪ ಸ್ವಲ್ಪ ನೀವು ಇದನ್ನೆಲ್ಲ ತಲೆಲಿದ್ರೆ ಬ್ಲೌಸ್ ಈಸಿ ಆಗುತ್ತೆ. ಸೊ ಒಂದು ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಮಾಡಿದ ತಕ್ಷಣ ಖಂಡಿತ ಟೈಲರ್ ಆಗಲ್ಲ. ಸೊ ಅದ್ರದ್ದು ಕಂಪ್ಲೀಟ್ ಡೀಟೇಲ್ ನ ತಗೊಳ್ಬೇಕು, ಡೀಟೇಲ್ ನ ತಿಳ್ಕೊಳ್ಬೇಕು, ಓಕೆನಾ? ಸೊ ಇದಿಷ್ಟು ತಿಳ್ಕೊಂಡು ನೀವು ಮಾಡಿದ್ರೆ ಖಂಡಿತ ಟೈಲರಿಂಗ್ ಅಲ್ಲಿ ಸಕ್ಸಸ್ ಆಗ್ತೀರಾ. ಇಲ್ಲ ಅಂತ ಅಂದ್ರೆ ಸೇಮ್ ಅರ್ಧಂಬರ್ಧ ಕಲ್ತು ಬಿಡೋದು, ನೀವು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ತೀರಾ. ದುಡ್ಡು ಓಕೆ, ಟೈಮ್ ವೇಸ್ಟ್. ಟೈಮ್ ಮತ್ತೆ ಇವಾಗ ಹೋಗಿ ಟೈಮ್ ನೆಕ್ಸ್ಟ್ ಬರಲ್ಲ, ಅದು ಮುಗೀತು ಅದ್ರ ಕತೆ. ದುಡ್ಡು ಇವಾಗ ಕಳ್ಕೊಂಡ್ರೆ ಮತ್ತೆ ಸಂಪಾದನೆ ಮಾಡ್ಬೋದು, ಬಟ್ ಟೈಮ್ ಮಾತ್ರ ಇದೆಯಲ್ಲ, ಟೈಮ್ ಮತ್ತೆ ಬರೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಸಿಗೋದೇ ಇಲ್ಲ ನಮ್ಗೆ ಆ ಟೈಮ್. ಸೊ ಈ ಹಿಂದೆ ಏನ್ ನಾನು ಹಾಫ್ ಅನ್ ಅವರ್ ಏನಾದಕ್ಕಾದ್ರೂ ನಾನು ವೇಸ್ಟ್ ಮಾಡಿದ್ದೆ ಅಂದ್ರೆ ಆ ಟೈಮ್ನ ನಾನು ಇವಾಗ ಯೂಸ್ ಮಾಡ್ಕೊಳ್ತೀನಿ ಅಂದ್ರೆ ಇಲ್ಲ, ಅದಷ್ಟೇ ಹೋಯ್ತು. ಬಟ್ ದುಡ್ಡು ಹಾಗಲ್ಲ, ಸಂಪಾದನೆ ಮಾಡ್ಕೊಳ್ಬೋದು. ಹಾಗಾಗಿ ಟೈಮ್ ವೇಸ್ಟ್ ಮಾಡ್ಕೊಳ್ಬೇಡಿ. ನಾನು ಎಲ್ಲರಿಗೂ ಹೇಳೋದು ಟೈಮ್ ವೇಸ್ಟ್ ಮಾಡ್ಕೊಳ್ಬೇಡಿ, ಖಂಡಿತ ಯೂಸ್ ಮಾಡ್ಕೊಳ್ಳಿ. ಸೊ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ, ಯಾರ್ಯಾರಿಗೆಲ್ಲ ಬೇಕಿದೆ ಬೇಸಿಕ್ಕು ಅಂಥವ್ರು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು.
ಸೊ ಇದಿಷ್ಟು ನನ್ನ ಆನ್ಲೈನ್ ಕ್ಲಾಸ್. ಜೂನ್ 6ನೇ ತಾರೀಕಿಂದ 17ನೇ ಬ್ಯಾಚ್ ಶುರು ಆಗ್ತಾ ಇದೆ. ಇದು ಬಂದು 3 ತಿಂಗಳು ಕೋರ್ಸ್ ಇರುತ್ತೆ. 3 ತಿಂಗಳು ಕೋರ್ಸ್ಗೆ 2000 ರೂಪಾಯಿ ಚಾರ್ಜ್ ಆಗಿರುತ್ತೆ. ಕೇವಲ 2000 ರೂಪಾಯಿ ಚಾರ್ಜ್ ಆಗಿರುತ್ತೆ. ಸೊ ಈ ಬೆನಿಫಿಟ್ನ ನೀವು ಖಂಡಿತ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಖಂಡಿತ ಈ ಕ್ಲಾಸಿಗೆ ಸೇರ್ಕೊಂಡ್ರೆ ಖಂಡಿತ 100% ಸಕ್ಸಸ್ಫುಲ್. ಇಲ್ಲಿ ಏನಿದೆ ಇದ್ರದ್ದು ಫುಲ್ ಸಕ್ಸಸ್ಫುಲ್ ಆಗಿ ನೀವು ಕಲಿಬೋದು. ಸೊ ಇಲ್ಲಿ ನಾನು ಯಾವುದೋ ಒಂದು ಈಗ ಯಾರ್ಯಾರು ಅರ್ಧಂಬರ್ಧ ಕಲ್ತು ಬಿಟ್ಟಿದ್ದಾರೆ ಅವ್ರದ್ದೆಲ್ಲ ಏನ್ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ, ಬೇರೆ ಕಡೆ ಹೋಗ್ತಾರೆ, ಯಾವುದೋ ಒಂದು ಮೆಷರ್ಮೆಂಟ್ ಅವರು, ಅಥವಾ ನಾನೇ ಹೋಗ್ತೀನಿ ಅನ್ಕೊಳ್ಳಿ, ಎಲ್ಲಾದ್ರೂ ಬೇರೆ ಕಡೆ ಹೋಗಿರ್ತೀನಿ. ಸೊ ಅವ್ರು ಏನ್ ಮಾಡ್ತಾರೆ ನನಗೆ ಕಲ್ಸ್ಕೊಡೋರು, ನಂದು ಫಸ್ಟ್ ಬಾಡಿ ಮೆಷರ್ಮೆಂಟ್ ಅವರೇ ತೆಗೆದು ಬಿಡ್ತಾರೆ, ನನ್ನ ಹತ್ರ ತೆಗ್ಸಲ್ಲ, ಅವರೇ ತೆಗೆದು ಬಿಡ್ತಾರೆ, ಎಲ್ಲ ಬರ್ದ್ ಬಿಡ್ತಾರೆ. ತಗೋ ಶೋಲ್ಡರ್ಗೆ ಇಷ್ಟ ಹಾಕು, ಆರ್ಮೋಲ್ ಲೆಂತ್ಗೆ ಇಷ್ಟ ಹಾಕು, ಇಷ್ಟು ಡೀಪ್ ಇಡು, ಇಷ್ಟು ಫಿಟ್ಟಿಂಗ್ ಇಡು, ಈ ರೀತಿ ಮಾರ್ಕ್ ಮಾಡು, ಕಟಿಂಗ್ ಮಾಡು, ಸ್ಟಿಚಿಂಗ್ ಮಾಡು, ಹಿಂಗ್ ಸ್ಟಿಚಿಂಗ್ ಮಾಡು, ಇಷ್ಟು ಹೇಳ್ಕೊಟ್ಬಿಡ್ತಾರೆ. ಖಂಡಿತ ಇದು ವರ್ಕ್ ಆಗಲ್ಲ, ಖಂಡಿತವಾಗೂ ಇದು ವರ್ಕ್ ಆಗಲ್ಲ. ನೀವೇ ಮಾಡಬೇಕು, ನೀವೇ ತಲೆ ಉಪಯೋಗಿಸ್ ಮಾಡಬೇಕು. ನೀವೆಷ್ಟು ತಲೆಗುಳ ಬಿಟ್ಕೊಂಡು ಅದ್ರ ಬಗ್ಗೆ ಥಿಂಕ್ ಮಾಡ್ತೀರಾ, ಯೋಚನೆ ಮಾಡಿ ನೀವು ನಿಮ್ ಕೆಲಸ ಮಾಡ್ತೀರಾ, ಆವಾಗ ನಿಮ್ ತಲೆಗೆ ನೀಟಾಗಿ ಹೋಗೋದು. ಸುಮ್ಮನೆ ಏನೋ ನಾನೇನೋ ಹೇಳ್ಕೊಟ್ಟೆ ನೀವು ಮಾಡಿದ್ರಿ ಅಲ್ಲ, ನೀವು ತಲೆ ಕೆಡಿಸ್ಕೊಂಡು ಮಾಡಬೇಕು. ಸೊ ನಾನು ನನ್ನ ಕ್ಲಾಸಲ್ಲಿ ಯಾವುದೋ ಒಂದು ಮೆಷರ್ಮೆಂಟ್ ಕೊಟ್ಟು ಮಾಡಲ್ಲ, ನಿಮಗೆ ಯಾವ ಮೆಷರ್ಮೆಂಟ್ ಬೇಕು ನೀವು ಆರಿಸ್ಕೊಳ್ಬೇಕು. ಸೊ ಹೆಂಗೆ ಅದನ್ನ ನಾವು ಮೆಷರ್ಮೆಂಟ್ ತಗೊಬೇಕು, ಹೇಗೆ ಕಟಿಂಗ್ ಮಾಡಬೇಕು, ಹೇಗೆ ಸ್ಟಿಚಿಂಗ್ ಮಾಡಬೇಕು ಅನ್ನೋ ಐಡಿಯಾ ನಾನು ಕೊಡ್ತೀನಿ. ಏನಾದ್ರು ಡೌಟ್ ಬಂದರೆ ಅದಕ್ಕೆ ಕ್ಲಾರಿಟಿ ನಾನು ಕೊಡ್ತೀನಿ. ಬಟ್ ಯಾವುದೋ ಒಂದು ಮೆಷರ್ಮೆಂಟನ್ನ ಕಟಿಂಗ್ ಮಾಡಿಸಿ ಓಕೆ ಮುಗೀತು ಅಂತ ಹೇಳೋ ಕ್ಲಾಸ್ ಅಲ್ಲ ನಂದು. ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಮಾಡಬೇಕು. ಸೊ ಅದು ನನ್ನ ಆನ್ಲೈನ್ ಕ್ಲಾಸ್. ಸೊ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. 3 ತಿಂಗಳ ಕೋರ್ಸ್ಗೆ 2000, ಪ್ರತಿ ತಿಂಗಳಿಗಲ್ಲ. ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿರ್ತೀರಾ ತಿಂಗಳಿಗೆ 2000 ಅಂತ, ಖಂಡಿತ ಅಲ್ಲ, ಕಂಪ್ಲೀಟ್ ಕೋರ್ಸ್ಗೆ 2000 ರೂಪಾಯಿ ಆಗಿರುತ್ತೆ. ಸೊ ಈಗ ನಾವು ನಮ್ಮ ಬ್ಲೌಸ್ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ಗೆ ಏನೇನು ರೀಸನ್, ಎಲ್ಲಿ ಏನೇನು ತಪ್ಪು ಮಾಡ್ತೀರಾ, ಸೊ ಇದ್ರ ಬಗ್ಗೆ ಹೇಳೋಣ, ಓಕೆನಾ? ಫಸ್ಟ್ ಒನ್ ಶೋಲ್ಡರ್. ಈಗಷ್ಟೇ ಹೇಳ್ದೆ, ಶೋಲ್ಡರ್ ಎಲ್ಲದಕ್ಕೂ ಒಂದೇ ಇಡ್ತೀವ? ಖಂಡಿತ ಇಲ್ಲ. ಡೀಪ್ ಕಡಿಮೆ ಇರೋದಕ್ಕೆ ಬೇರೆ, ಡೀಪ್ ನೆಕ್ಗೆ ಬೇರೆ ಶೋಲ್ಡರ್ ಇರುತ್ತೆ. ಸೊ ಇವಾಗ ಒಂದು ಯಾವ್ದಾದ್ರು ಒಂದು 36 ಮೆಷರ್ಮೆಂಟ್ ತಗೊಳ್ಳೋಣ, ಅಪ್ಪರ್ ಚೆಸ್ಟ್ 36 ಮೆಷರ್ಮೆಂಟ್ ತಗೊಳ್ಳೋಣ. ಸೊ ಈಗ ಫುಲ್ಲು ಕ್ಲೋಸ್ ಮಾಡ್ಕೊಳ್ತೀನಿ ನಾನು ನನ್ನ ಬ್ಲೌಸ್ನ. 36 ಓಕೆ, ನಾನು ನಂದೇ ಅನ್ಕೊಳ್ಳೋಣ. ಫುಲ್ಲು ಕ್ಲೋಸ್ ಮಾಡಿ ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಾಗ ಶೋಲ್ಡರ್ ಆರ್ಮೋಲ್ ಬೇರೆ ಬರುತ್ತೆ. ಸೊ ಅದೇ 10 ಇಂಚು, 8 ಇಂಚು, 9 ಇಂಚು ಈ ರೀತಿ ಡೀಪ್ ನೆಕ್ ಇಟ್ಟು ನಾನು ಕಟಿಂಗ್ ಮಾಡಿದಾಗ ಸೊ ಶೋಲ್ಡರ್ ಬೇರೆ ಬರುತ್ತೆ. ಸೊ ಇದೊಂದು ಮೇನ್ ಇಟ್ಕೊಳ್ಳಿ. ಯಾವುದೇ ಕಟಿಂಗ್ ಮಾಡಲಿ ಒಂದೇ ಶೋಲ್ಡರ್ನ ಮಾರ್ಕ್ ಮಾಡ್ಬಿಟ್ಟು ಕಟಿಂಗ್ ಮಾಡೋದಲ್ಲ. ಸೊ ನೀವು ಕಲ್ತ್ಕೊಳ್ಳಿ ಯಾವ ಶೋಲ್ಡರ್ಗೆ ಅಥವಾ ಯಾವ ಡೀಪ್ ನೆಕ್ಗೆ ಯಾವ ರೀತಿ ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು, ಆರ್ಮೋಲ್ ಎಷ್ಟು ಇಟ್ಕೊಳ್ಬೇಕು ಅನ್ನೋ ಅಂದಾಜು ಲೆಕ್ಕನ ನೀವು ಫಸ್ಟ್ ಕಲ್ತ್ಕೊಳ್ಳಿ. ಖಂಡಿತ ನಿಮಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಇಲ್ಲಿ ನಾನು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ನನ್ನ 20 ವರ್ಷದ ಸರ್ವಿಸಲ್ಲಿ ಯಾವ್ಯಾವ ಡೀಪ್ ನೆಕ್ಗೆ ಯಾವ ರೀತಿ ಶೋಲ್ಡರ್ ಆರ್ಮೋಲ್ ಇಟ್ಕೊಳ್ಬೇಕು ಅನ್ನೋದು ನಂದೇ ಆದ ಒಂದು ಚಾರ್ಟ್ ರೆಡಿ ಮಾಡಿದ್ದೀನಿ. ಆ ಚಾರ್ಟ್ ನಿಮ್ಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಸಿಕ್ಕತ್ತೆ, ಓಕೆನಾ? ಸೊ ಇದನ್ನ ಇಟ್ಕೊಂಡು ನೀವು ಎಷ್ಟು ದಿವಸ ಬೇಕಾದ್ರೂ ಯಾವುದೇ ಮೆಷರ್ಮೆಂಟ್ ಬೇಕಾದ್ರೂ ನೀವು ಬ್ಲೌಸ್ನ ಕಟಿಂಗ್ ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಸೊ ನೀವು ಕೇಳ್ಬೋದು, ಮೇಡಮ್ ಚಾರ್ಟ್ ನಮಗೂ ಕೊಡಿ ಅಂತ. ನೋಡಿ, ಚಾರ್ಟ್ ಕೊಡಕ್ ಮುಂಚೆ ನಾನು ಇಷ್ಟರಲ್ಲೂ ಕ್ಲಾಸ್ ಮಾಡಿರ್ತೀನಿ. ನಾನು ಲಾಸ್ಟಲ್ಲಿ ಚಾರ್ಟ್ ಕೊಡೋದು, ಅಷ್ಟರಲ್ಲೂ ಕ್ಲಾಸ್ ಮಾಡಿರ್ತೀನಿ, ಅಷ್ಟ್ರದ್ದು ಡೀಟೇಲ್ ಕೊಟ್ಟಿರ್ತೀನಿ. ಸೊ ಆವಾಗ ಆ ಚಾರ್ಟ್ನ ಯೂಸ್ ಮಾಡ್ಕೊಂಡು ನೀವು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಏನು ಇಲ್ಲ, ನೀವೇನು ಕಲ್ತಿಲ್ಲ, ಡೈರೆಕ್ಟ್ ನಾನು ನಿಮ್ಗೆ ಚಾರ್ಟ್ ಕೊಡ್ತೀನಿ ಅಂದ್ರೆ ಅದು ಖಂಡಿತ ನಿಮ್ಗೆ ಯೂಸ್ ಆಗಲ್ಲ. ಸೊ ಹಾಗಾಗಿ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಳ್ಳಿ, ಖಂಡಿತ ನಿಮ್ಗೆ ಆ ಚಾರ್ಟ್ ಸಿಗುತ್ತೆ. ಸೊ ಸೆಕೆಂಡ್ ಅಂತೂ ಶೋಲ್ಡರ್ ಡ್ರಾಪ್ ಏನಕ್ಕೆ ಆಗುತ್ತೆ? ಸೊ ಆರ್ಮ್ ಹೋಲ್ ಸರಿಯಾಗಿ ಇಟ್ಟಿರಲ್ಲ. ಸೊ ಆರ್ಮ್ ಹೋಲು ದೊಡ್ಡದ್ ಮಾಡಿದ್ರು ಶೋಲ್ಡರ್ ಡ್ರಾಪ್ ಆಗುತ್ತೆ, ಚಿಕ್ಕದ್ ಮಾಡಿದ್ರು ಶೋಲ್ಡರ್ ಡ್ರಾಪ್ ಆಗುತ್ತೆ. ಹೇಗೆ? ಸೊ ನೋಡಿ, ಆರ್ಮ್ ಹೋಲ್ ಏನಿರುತ್ತೆ, ನೀವು ದೊಡ್ಡದು ಮಾಡಿದಾಗ ಇಲ್ಲಿ ಲೂಸ್ ಅನ್ನೋದು ಬರುತ್ತೆ, ಓಕೆನಾ? ಇಲ್ಲಿ ಈ ಆರ್ಮ್ ಹೋಲ್ ರೌಂಡ್ ನೀವೇನಾದ್ರೂ ಅವ್ರ ಮೆಷರ್ಮೆಂಟ್ಗಿನ್ನ ಜಾಸ್ತಿ ತೆಗೆದ್ರೆ ಇಲ್ಲಿ ಲೂಸ್ ಅನ್ನೋದು ಬರುತ್ತೆ. ಇಲ್ಲಿ ಲೂಸ್ ಅನ್ನೋದು ಬಂದಾಗ ಇಲ್ಲಿ ಫಿಟ್ ಆಗಿ ಕೂತ್ಕೊಳ್ಳಲ್ಲ. ಸೊ ಲೂಸ್ ಲೂಸ್ ಇರುತ್ತೆ, ಆಟೋಮೆಟಿಕ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ನೆಕ್ಸ್ಟ್ ಒಂದು ಶೋಲ್ಡರ್ ಆರ್ಮ್ ಹೋಲ್ ಕಡಿಮೆ ಇದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಅದು ಹೇಗೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ನಮ್ಗೆ ನಮ್ಮ ಮೆಷರ್ಮೆಂಟ್ಗೆ ತಕ್ಕನಾಗಿ, ನಮ್ಮ ಡೀಪ್ ನೆಕ್ಗೆ ತಕ್ಕನಾಗಿ ನಾವು ಆರ್ಮ್ ಹೋಲ್ ರೌಂಡ್ ನ ಹಿಡ್ದಿರ ಕಡಿಮೆ ಇಟ್ಕೊಂತು ಅಂತ ಅಂದ್ರೆ ಇಲ್ಲಿಗೆ ಬಂದು ಕೂತ್ಕೊಳ್ಬೇಕಾಗಿರುವಂತ ಶೋಲ್ಡರ್ ಬಂದು ಇಲ್ಲೇ ಸ್ಟ್ರಕ್ ಆಗುತ್ತೆ, ಮೇಲೆ ಬರೋದೇ ಇಲ್ಲ. ಕಸ್ಟಮರ್ಸ್ ಏನ್ ಹೇಳ್ತಾರೆ, ಶೋಲ್ಡರ್ ಅಪ್ ಆಗ್ತಾ ಇದೆ, ನನಗೆ ಸರಿಯಾಗಿ ಇಲ್ಲಿ ಕೂರ್ತಾ ಇಲ್ಲ, ಇಲ್ಲಿ ಲೂಸ್ ಆಗ್ತಾ ಇದೆ, ಸೊ ಇದು ಬಂದು ಇಲ್ಲಿ ಮೇಲ್ ಕೂತ್ಕೊಂಡೇ ಇಲ್ಲ, ಇಲ್ಲೇ ಸ್ಟ್ರಕ್ ಆಗಿದೆ ಅಂದ್ರೆ ಆಕ್ಚುಲಿ ಅದು ಶೋಲ್ಡರ್ ಡ್ರಾಪ್ ಅಲ್ಲ, ಅದು arm hole tight. But customer ಏನ್ ಹೇಳ್ತಾರೆ, ಸುಮ್ ಬಲವಂತ ಮಾಡಿ ಹಿಂಗ್ ಎಳ್ಕೊಂಡ್ರು ಇಲ್ಲಿ ಹಿಂಗ್ ಎದ್ ನಿಂತ್ಕೊಳ್ಳೋದು ಅಥವಾ ಲೂಸ್ ಲೂಸ್ ಆಗೋದು. ಏನಕ್ಕೆ ಅಂದ್ರೆ ಇಲ್ಲಿ ಮೆಷರ್ಮೆಂಟ್ ಬಂದು ಇಲ್ಲೇ ಸ್ಟಕ್ ಆಗಿರುತ್ತೆ. ಇಲ್ಲಿ ಅವ್ರು ಬಲವಂತ ಮಾಡಿ ಹೇಳ್ಕೊಳ್ತಾರೆ, ಕಸ್ಟಮರ್ಗೆ ಟೈಲರಿಂಗ್ ಏನು ಗೊತ್ತಿರಲ್ಲ, ಅವ್ರು ಏನ್ ಹೇಳ್ತಾರೆ ಶೋಲ್ಡರ್ ಡ್ರಾಪ್ ಅಂತಾರೆ. ನೀವೇನ್ ಮಾಡ್ತೀರಾ, ಅದನ್ನ ಇನ್ನೂ ಟೈಟ್ ಮಾಡಿ ಇನ್ನೂ ಅದಕ್ಕೆ ಆಲ್ಟ್ರೇಷನ್ ಮಾಡಿ ಕೊನೆಗೆ ಟೋಟಲ್ ಆಗಿ ಬ್ಲೌಸ್ ನ ಹಾಳು ಮಾಡಿರ್ತೀರಾ. ಸೊ ಫಸ್ಟ್ ಅದನ್ನ ಸರಿ ಮಾಡ್ಕೊಳ್ಳಿ. ಆರ್ಮೋಲ್ ಜಾಸ್ತಿ ಆದ್ರೂ ಪ್ರಾಬ್ಲಮ್ ಆಗುತ್ತೆ, ಆರ್ಮೋಲ್ ಕಡಿಮೆ ಆದ್ರೂ ಪ್ರಾಬ್ಲಮ್ ಆಗುತ್ತೆ. ಸೊ ಆರ್ಮೋಲ್ ಲೂಸು ಇರಬಾರ್ದು, ಟೈಟು ಇರಬಾರ್ದು. ಸೊ ಇದನ್ನ ನೀವು ಫಸ್ಟ್ ತಿಳ್ಕೊಳ್ಳಿ. ಅದಾದ್ಮೇಲೆ ಚೆಸ್ಟ್ ಫಿಟ್ಟಿಂಗ್, ಏನ್ ಅಪ್ಪರ್ ಚೆಸ್ಟ್ ಫಿಟ್ಟಿಂಗ್ ಪ್ರಕಾರ, ಏನ್ ಬ್ಯಾಕ್ ಅಲ್ಲಿ ಡೀಪ್ ನೆಕ್ ಪ್ರಕಾರ ನಾವು ಬ್ಲೌಸ್ ನ ಕಟಿಂಗ್ ಮಾಡಿರ್ತೀವಿ. ಸೊ ಅದ್ರ ಪ್ರಕಾರ ನಾವು ಫಿಟ್ ಮಾಡಬೇಕು. ಏನ್ ಕರೆಕ್ಟಾಗಿ ಏನಿದೆ ಕರೆಕ್ಟಾಗಿ ಕೂರ್ಬೇಕು. ಇದು ಕೂತ್ಕೊಂಡಿಲ್ಲ ಅಂತ ಅಂದ್ರೆ ಲೂಸ್ ಲೂಸ್ ಇರುತ್ತೆ, ಅದು ಒಂದು ಪ್ರಾಬ್ಲಮ್. ಅದಾದ್ಮೇಲೆ ಈ ಕಂಕ್ಳ ಕೆಳಗಡೆ ಇಲ್ಲಿ ಇಷ್ಟು ಮುದ್ದೆ ತರ ಬರುತ್ತೆ, ಒಂಥರ ಲೂಸ್ ಲೂಸ್ ಇರುತ್ತೆ. ಅದಂತಿದ್ರೆ 100% ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಅದು ಬರಬಾರ್ದು, ಅದನ್ನ ನೀಟಾಗಿ ಮೇಂಟೈನ್ ಮಾಡಬೇಕು. ಅದಾದ್ಮೇಲೆ ವೇಸ್ಟ್ ರೌಂಡ್ ಅಲ್ಲಿ ಲೂಸ್ ಇದ್ದು ತುಂಬಾ ಡೀಪ್ ನೆಕ್ ಇಟ್ಟು ಕೆಲವರು ಇದಾರೆ ಕಸ್ಟಮರ್ಸ್, ಪಾಪ ಅವರಿಗೆ ಟೈಲರಿಂಗ್ ಬಗ್ಗೆ ಏನು ಗೊತ್ತಿರಲ್ಲ. ಸೊ ಅವರು ಬಂದು ನಿಮ್ಮನ್ನ ಕೇಳ್ತಾರೆ, ಅವ್ರಿಗೆ ಟೈಲರಿಂಗ್ ಬಗ್ಗೆ ಏನು ಗೊತ್ತಿರಲ್ಲ. ಸೊ ಅವ್ರು ಬಂದು ನಿಮ್ಗೆ ಹೇಳ್ತಾರೆ ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತ. ನೋಡಿ, ನನಗೆ ಇಲ್ಲಿ ಶೋಲ್ಡರ್ ಜಾಸ್ತಿ ಇಲ್ಲಿ ಅಗಲವಾಗಿರ್ಬೇಕು, ಮತ್ತೆ ನನಗೆ ಡೀಪ್ ಜಾಸ್ತಿ ಇರಬೇಕು, ಮತ್ತೆ ನನಗೆ ಟೈಟ್ ಹಾಕಕ್ಕಾಗಲ್ಲ, ಫಿಟ್ ಹಾಕಕ್ಕಾಗಲ್ಲ, ನನಗೆ ಲೂಸ್ ಲೂಸ್ ಆಗಿರ್ಬೇಕು, ಇಲ್ಲೂ ಲೂಸ್ ಇರಬೇಕು, ಇಲ್ಲೂ ಲೂಸ್ ಇರಬೇಕು, ಮತ್ತೆ ಡೀಪ್ ನೆಕ್ ಮಾತ್ರ ಕಡಿಮೆ ಇರಬಾರ್ದು, ಡೀಪ್ ಮಾತ್ರ ಜಾಸ್ತಿ ಇರಬೇಕು. ಸೊ ಈ ರೀತಿ ಹೊಲ್ಕೊಡಿ ಅಂತ ಕೇಳ್ತಾರೆ. ಸೊ ಯಾರು ಬಿಗಿನರ್ಸ್ ಟೈಲರ್ಸ್ ಇದ್ದೀರಾ, ನೀವೇನ್ ಮಾಡ್ತೀರಾ, ಅವ್ರು ಹೇಳ್ದಾಗೆ ಸ್ಟಿಚ್ ಮಾಡ್ತೀರಾ. ಅವ್ರು ಹೇಳ್ದಾಗೆ ಸ್ಟಿಚ್ ಮಾಡಿ ಕೊಟ್ಟ ಮೇಲೆ ಅವ್ರು ವೇರ್ ಮಾಡಿದಾಗ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಅಂತ ಬಂದು ನಿಮ್ ತಲೆ ತಿಂತಾರೆ. ಓಕೆನಾ? ಸೊ ಇದು ಮೇಯ್ನು, ಎಲ್ಲರಿಗೂ ಇದು ಬಂದಿರುತ್ತೆ, ಎಲ್ಲರಿಗೂ ಗಮನಕ್ಕೂ ಬಂದಿರುತ್ತೆ, ಎಲ್ಲರಿಗೂ ಇದ್ರ ಅನುಭವ ಆಗೇ ಇರುತ್ತೆ. ಯಾರ್ಯಾರಿಗೆ ಇದರ ಅನುಭವ ಆಗಿದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ನೋಡಿ, ಫಸ್ಟು ಕಸ್ಟಮರ್ಸ್ ಬಂದಾಗ ಅವ್ರು ಹೇಳ್ದಾಗೆ ನೀವು ಸ್ಟಿಚ್ ಮಾಡೋದಲ್ಲ, ನೀವು ಅವ್ರ ಮೆಷರ್ಮೆಂಟ್ ತಗೊಳ್ಬೇಕು. ಡೀಪ್ ಎಷ್ಟಿದೆ ಬೇಕು ಅನ್ನೋದನ್ನ ನೀವು ಕೇಳಬೇಕು. ಡೀಪ್ ಖಂಡಿತ ಇವಾಗೆಲ್ಲ ಡೀಪ್ ನೆಕ್ಕೆ, ಡೀಪ್ ಕ್ಲೋಸ್ ನೆಕ್ ತುಂಬಾ ರೇರು, ಡೀಪ್ ಕೇಳೇ ಕೇಳ್ತಾರೆ, ನಾವು ಮಾಡ್ಕೊಡ್ಲೇಬೇಕು. ಸೊ ಡೀಪ್ ಎಷ್ಟಿದೆ ಅದನ್ನ ತಗೊಳ್ಬೇಕು. ಇನ್ನು ಶೋಲ್ಡರ್ ಅವ್ರು ಹೇಳ್ದಂಗೆ ಇಲ್ಲಿ ಅಗಲ ಇಟ್ಕೊಳ್ಳೋದು, ಲೂಸ್ ಇರೋದು, ಇದನ್ನೆಲ್ಲ ಮಾಡಿದ್ರೆ ಖಂಡಿತ ಅದು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಅವ್ರ ಮೆಷರ್ಮೆಂಟ್ ತಗೊಳ್ಬೇಕು. ಆ ಮೆಷರ್ಮೆಂಟ್ಗೆ ಆ ಡೀಪ್ಗೆ ಬ್ಯಾಕಲ್ಲಿ ಏನು ಡೀಪ್ ಏನಿದೆ ಅದಕ್ಕೆ ಶೋಲ್ಡರ್ ಆರ್ಮೋಲ್ ಇಟ್ಟು ಅವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಸೊ ಅದನ್ನೆಲ್ಲ ನೀಟಾಗಿ ಹಾಕ್ಬೇಕು. ಕೊನೆಗೆ ಇಲ್ಲಿ ಲೂಸ್ ಲೂಸ್ ಬಿಡಿ ಅಂತಾರೆ, ಇಲ್ಲಿ ಲೂಸ್ ಬಿಟ್ರೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಯಾರ್ಯಾರಿಗೆ ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಗೊತ್ತಾಗ್ಬೇಕು ಅಂದ್ರೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಕಂಪ್ಲೀಟ್ ಆದ್ಮೇಲೆ ಒಂದು ಬ್ಲೌಸ್ ತಗೊಳ್ಳಿ, ಲೂಸ್ ಆಗಿರೋ ಬ್ಲೌಸ್ ತಗೊಳ್ಳಿ, ಅದರಲ್ಲೂ ವೇಸ್ಟ್ ರೌಂಡ್ ಲೂಸ್ ಆಗಿರೋ ಬ್ಲೌಸ್ ತಗೊಳ್ಳಿ, ವೇರ್ ಮಾಡಿ, ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಿರುತ್ತೆ. ಓಕೆನಾ? ಸೊ ಅದೇ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ, ಇಲ್ಲಿ ಲೂಸ್ ಆದ್ರೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೆಂಗ್ ಗೊತ್ತಾಗ್ಬೇಕಲ್ವಾ, ಏನ್ ಪ್ರಾಬ್ಲಮ್ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಲ್ವಾ. ಯಾವ್ದು ನಿಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗ್ತಾ ಇದೆ ಬ್ಲೌಸ್, ಅದನ್ನ ತಗೊಳ್ಳಿ, ವೇರ್ ಮಾಡಿ. ವೇರ್ ಮಾಡಿದಾಗ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಸೊ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಬ್ಲೌಸ್ ನ ಈ ರೀತಿ ಹಿಂದೆ ಕೆಳ್ಕೊಂಡು ಸೊ ಇದನ್ನ ನೀಟಾಗಿ ಫಿಟ್ ಆಗೋ ತರ ಹಿಡಿದಿಟ್ಕೊಳ್ಳಿ ವೇಸ್ಟ್ ರೌಂಡ್ ಹತ್ರ. ಓಕೆನಾ? ಈ ರೀತಿ ಹಿಡಿದಿಟ್ಕೊಳ್ಳಿ, ಆಟೋಮೆಟಿಕ್ಲಿ ಇಲ್ಲಿ ಟೈಟ್ ಆಗುತ್ತೆ. ಸೊ ಗೊತ್ತಾಯ್ತಾ? ಆವಾಗ ನೀವೇನ್ ಮಾಡ್ಬೇಕು, ಫಿಟ್ಟಿಂಗ್ ಇಟ್ಕೊಳ್ಬೇಕು. ಯಾರ್ಯಾರೆಲ್ಲ ಡೀಪ್ ನೆಕ್ ಬ್ಲೌಸ್ ಕೇಳ್ತಾರೆ, ಶೋಲ್ಡರ್ ಕ್ಲೋಸ್ ನೆಕ್ ಇದ್ರೆ ಅಥವಾ ಡೀಪ್ ತುಂಬಾ ಒಂದು 3 ಇಂಚು 4 ಇಂಚ್ ಇದ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ, ಅವ್ರು ಒಂದ್ ಸ್ವಲ್ಪ ಲೂಸ್ ಇಟ್ಕೊಂಡು ನಡೆಯುತ್ತೆ. ಯಾರು ಡೀಪ್ ನೆಕ್ ಕೇಳ್ತಾರೆ, 9 ಇಂಚು 10 ಇಂಚು 11 ಇಂಚು 12 ಇಂಚು ಈ ತರ ಎಲ್ಲ ಕೇಳ್ತಾರೆ, ಅವ್ರಿಗೆ ಎಕ್ಸಾಕ್ಟ್ ಆಗಿ ನೀವು ಫಿಟ್ಟಿಂಗ್ ಇಡ್ಲೇಬೇಕು. ನನಗೆ ಲೂಸ್ ಬೇಕು, ನನಗೆ ಇಲ್ಲ ಅಗಲ ಬೇಕು ಅಂದ್ರೆ ಅವರಿಗೆ ಫಸ್ಟೇ ಹೇಳ್ಬಿಡ್ಬೇಕು ನೀವು ಶೋಲ್ಡರ್ ಡ್ರಾಪ್ ಆಗುತ್ತೆ, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಂತ. ಸೊ ಅವ್ರದ್ದು ಏನಿದೆ ಅಂದ್ರೆ ತುಂಬಾ ಟೈಟ್ ಆಗಿ ಹೊಲಿರಿ ಅಂತ ನಾನು ಹೇಳ್ತಾ ಇಲ್ಲ, ಅವ್ರದ್ದು ಏನಿದೆ ಬಾಡಿ ಮೆಷರ್ಮೆಂಟ್ ಫಿಟ್ ಅದನ್ನ ಕೊಟ್ರೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಇದಿಷ್ಟು ಮೇನ್ ರೀಸನ್ ಇದಿಷ್ಟು ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಮೇನ್ ರೀಸನ್ ತುಂಬಾನೇ ಇದೆ. ಓಕೆನಾ? ಸೊ ಮೇನ್ ಮೇನ್ ರೀಸನ್ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಕಲಿಬೇಕು ಅಂದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳಿ, ಕಂಪ್ಲೀಟ್ ಡೀಟೇಲ್ ಸಿಗುತ್ತೆ. ನಾನು ಮಾಡೋ ಒಂದು 10 ನಿಮಿಷ 20 ನಿಮಿಷ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಬ್ಲೌಸ್ನ ಕಲ್ಸಕ್ಕಾಗಲ್ಲ, ಹಾಗಾಗಿ ನಾನು ಆನ್ಲೈನ್ ಕ್ಲಾಸ್ನ ಶುರು ಮಾಡಿದ್ದೀನಿ. ಸೊ ಮಾಡಿ ಒಂದು ವರ್ಷ ಆಯ್ತು, 17ನೇ ಬ್ಯಾಚ್ ಶುರು ಮಾಡ್ತಾ ಇದೀನಿ, ಒಂದೂವರೆ ವರ್ಷ ಆಯ್ತು, 17ನೇ ಬ್ಯಾಚ್ಗೆ ಬಂದಿದ್ದೀನಿ ಬೇಸಿಕ್.
ಇಂಟರ್ಮೀಡಿಯೇಟ್ ಕ್ಲಾಸ್ ಇದೆ ನಂದು. ಸೊ ಅದು 12ನೇ ಬ್ಯಾಚ್ ರನ್ ಆಗ್ತಾ ಇದೆ. Blouse back neck design course ಇದೆ. ಸೊ ಯಾರೆಲ್ಲ ಕಲಿಬೇಕು ಅಂತಿದ್ದೀರಾ, ಫಸ್ಟ್ ಬೇಸಿಕ್ ಜಾಯಿನ್ ಆಗಿ ಇದನ್ನೆಲ್ಲ ಕಲ್ತ್ಕೊಳ್ಳಿ. ಆಮೇಲೆ intermediate back neck blouse back neck design course ಎಲ್ಲ ಇದೆ. ಇಲ್ಲೇ ಕಂಪ್ಲೀಟ್ ಆಗಿ ನೀವು ಕಲ್ತ್ಕೊಳ್ಬೋದು. ಕಂಪ್ಲೀಟ್ ಲೇಡೀಸ್ ವೇರ್ ಟೈಲರ್ ಆಗ್ಬೋದು, ಓಕೆನಾ? ಸೊ ಇದಿಷ್ಟು ನನ್ನ ಇವತ್ತಿನ ಬ್ಲೌಸ್ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಏನೇನು ಕಾರಣ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಜೂನ್ 6ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ 17ನೇ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತ ಸ್ಕ್ರೀನ್ ಮೇಲೆ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.